ಯೂಟ್ಯೂಬಿಂದ ಜೈಲಿಗೆ ಹೋಗ್ತೀವಿ ಅಂತಂದರೆ ನಂಬ್ತೀರಾ? ನಂಬಲೇಬೇಕು. ಕೇವಲ ಯೂಟ್ಯೂಬಲ್ಲ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ವೀಡಿಯೋಸ್ಗಳು ಮಾಡಿದ್ರು ಕೂಡ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ ನೀವೇನಾದರೂ ಈ ತಪ್ಪನ್ನು ಮಾಡ್ತು ಅಂತಂದರೆ. ಏನು ತಪ್ಪನ್ನು ಮಾಡಬಾರ್ದು ಮತ್ತು ಇದರಿಂದ ನೀವು ಬಚಾವಾಗೋದು ಹೆಂಗೆ ಎಲ್ಲನೂ ಕೂಡ ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳೇನಾದರೂ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ಮಾಡೋದು ಈ ಥರ ಏನಾದ್ರು ಮಾಡ್ತಾಯಿತ್ತು ಅಂತಂದರೆ ಅವ್ರಿಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ಅವ್ರಿಗೆ ಈ ಒಂದು ವಿಡಿಯೋ. ಓಕೆ, ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಯಾರೇ ಆದರೂ ಅಷ್ಟೇ, ಯೂಟ್ಯೂಬ್ ಬಂದಿರೋರು, ಇನ್ಸ್ಟಾಗ್ರಾಮ್ ಮಾಡೋರು, ಫೇಸ್ಬುಕ್ಕಲ್ಲಿ ಮಾಡೋರು ಎಲ್ಲರೂ ಕೂಡ ಅವರು ಹೆಸರು ಮಾಡಬೇಕು ಅಂತ ಬಂದಿರ್ತೀರ. ಬಟ್ ಇಲ್ಲಿ ಕೆಲವೊಂದೊಂದು ಸಲ ಕೆಲವೊಂದೊಂದಷ್ಟು ಸಣ್ಣ ಪುಟ್ಟ ತಪ್ಪುಗಳಾಗಿ ಅದರಿಂದ ನಿಮಗೆ ಈ ಒಂದು ಸಮಸ್ಯೆಗಳಾಗ್ಬಿಡುತ್ತೆ. ಆ ಸಮಸ್ಯೆಗಳು ಆಗಬಾರ್ದು ಅಂತಂದರೆ ಇವಾಗ ನಾನು ಹೇಳೋ ಮಿಸ್ಟೇಕ್ಸ್ಗಳನ್ನ ನೀವು ಮಾಡೋದಕ್ಕೆ ಹೋಗಬೇಡಿ. ಓಕೆ, ನಂಬರ್ 1, ಯಾವತ್ತೂ ಕೂಡ ಯಾರ ಹೆಸರನ್ನು ಕೂಡ ನಿಮ್ಮ ಒಂದು ವೀಡಿಯೋಗಳಲ್ಲಿ ಪಿಕ್ ಮಾಡಬೇಡಿ. ಇನ್ ಕೇಸ್ ನೀವು ಪಿಕ್ ಮಾಡಿದ್ರೆ ಅದು ಒಳ್ಳೇದಕ್ಕಷ್ಟೇ ಪಿಕ್ ಮಾಡಬೇಕಾಗತ್ತೆ. ಕೆಲವೊಂದೊಂದು ಸಲ ತುಂಬ ಜನ ಒಬ್ಬರ ಮೇಲೆ ಕೋಪ ತೀರಿಸ್ಕೊಳ್ಳೋದಕ್ಕೆ, ಒಬ್ಬರನ್ನ ಕೆಟ್ಟದಾಗಿ ಬೈಯೋದಕ್ಕೆ ಅವರ ಹೆಸರನ್ನ ಪಿಕ್ ಮಾಡಿಕೊಂಡು ಬೈದು ಬಿಡ್ತಾರೆ. ಈಗ ನಿಮ್ಗೆ ಯಾರಾದರೂ ಇಷ್ಟ ಇಲ್ವಾ, ಅವ್ರ ಹತ್ರ ಮಾತಾಡಿ, ಓಕೆ, ಅವ್ರನ್ನ ಮೀಟ್ ಮಾಡಿ, ಏನಿದೆ ಅದನ್ನು ಸಾಲ್ವ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇದು ನಿಮಗೆ ಪ್ರಾಬ್ಲಮ್ಸ್ಗಳಾಗುತ್ತೆ. ಯಾಕೆಂತಂದರೆ ಯೂಟ್ಯೂಬಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಎಲ್ಲಾದರೂ ಆಗ್ಬೋದು, ಯಾರ ಬಗ್ಗೆನಾದರೂ ನೀವು ಕೆಟ್ಟದನ್ನು ಮಾತಾಡೋದಕ್ಕೆ ಯಾರಿಗೂ ಕೂಡ ರೈಟ್ಸ್ ಇಲ್ಲ. ಇನ್ ಕೇಸ್ ಏನಾದರೂ ನೀವು ಒಂದು ಲಿಮಿಟನ್ನು ಕ್ರಾಸ್ ಮಾಡಿದ್ದೀರಾ ಅಂತಂದರೆ ಆ ಒಂದು ವ್ಯಕ್ತಿ ನಿಮ್ಮ ಮೇಲೆ ಕೇಸನ್ನು ಹಾಕಬಹುದು. ಓಕೆ, ಸೊ ಹಾಗಾಗಿ ನೀವು ಯಾವತ್ತೂ ಕೂಡ ಯಾರ ಹೆಸರು ಕೂಡ ನೀವು ವೀಡಿಯೋಸ್ಗಳಲ್ಲಿ ಹೇಳೋದಕ್ಕೆ ಹೋಗ್ಬೇಡಿ. ಬಟ್ ನಿಮಗಿಲ್ಲಿ ಹೇಳುವಂಥ ಪರಿಸ್ಥಿತಿ ಬರ್ತಾ ಇರುತ್ತೆ, ಆಯಿತಾ. ಈಗ ನನ್ನ ಬಗ್ಗೆ ಯಾರಾದರೂ ಕೆಟ್ಟದಾಗ ಒಂದು ವೀಡಿಯೋ ಮಾಡ್ತು ಅಂತಂದರೆ ನನಗೆ ಕೋಪ ಬಂದೇ ಬರುತ್ತೆ, ನಾನು ವೀಡಿಯೋ ಮಾಡಬೇಕು ಅಂತ ಅನ್ಸೇ ಅನಿಸುತ್ತೆ, ಆಯಿತಾ. ಸೊ ಅವಾಗ ನಾನು ಮಾಡೇ ಮಾಡ್ತೀನಿ. ಸೊ ಅದನ್ನು ನೀವು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತಡ್ಕೊಂಡಿರಬೇಕು. ನೀವು ಎಷ್ಟು ತಡ್ಕೊಂಡಿರ್ತೀರೋ ಅಷ್ಟು ನಿಮ್ಮ ಲೈಫ್ ಒಳ್ಳೆಯದು. ನೀವು ತಡ್ಕೊಂಡಿಲ್ಲ ಅಂತಂದರೆ ಈ ಒಂದು ಸಮಸ್ಯೆಗಳಾಗುತ್ತೆ. ನಂಬರ್ 1 ಮಿಸ್ಟೇಕು, ನೇಮ್ಸ್ಗಳನ್ನ ತಗೋಬೇಡಿ. ಓಕೆ, ಇನ್ನು ಸೆಕೆಂಡ್ ಒನ್ ಬರ್ತೀನಿ. ಯೂಟ್ಯೂಬಲ್ಲಿ ತುಂಬ ಜನ ಪ್ರಮೋಷನ್ಸ್ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರಾ. ನೀವು ಪ್ರಮೋಷನ್ ವೀಡಿಯೋ ಮಾಡಿದಿರಾ ಅಂತಂದರೆ ನೀವು ಮೆನ್ಷನ್ ಮಾಡಬೇಕು ಇದು ಪ್ರಮೋಷನ್ ವೀಡಿಯೋ ಅಂತ. ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಇದು ಪೇಯ್ಡ್ ಪ್ರಮೋಷನ್ ಅಂತ ಯೂಟ್ಯೂಬ್ ಅವ್ರು ಕೇಳ್ತಾರೆ, ಅಲ್ಲಿ ಎಸ್ ನೋ ಅಂತಿರುತ್ತೆ. ಪ್ರಮೋಷನ್ ಮಾಡಿದಿರಾ ಅಂತಂದರೆ ಎಸ್ ಅಂತ ಮಾಡಬೇಕು, ಪ್ರಮೋಷನ್ ಮಾಡಿಲ್ಲ ಅಂತಂದರೆ ನೋ ಅಂತ ಮಾಡಬೇಕು. ಇದನ್ನು ಮಾಡೋದ್ರಿಂದ ಯೂಟ್ಯೂಬಲ್ಲಿ ನಿಮ್ಮ ವೀಡಿಯೋ ನೋಡಬೇಕಾದ್ರೆ ನೀವು ಪೇಯ್ಡ್ ಪ್ರಮೋಷನ್ ಮಾಡಿದರೆ ಅಲ್ಲಿ ಮೇಲ್ಗಡೆ ಇನ್ಕ್ಲೂಡ್ಸ್ ಪೇಯ್ಡ್ ಪ್ರಮೋಷನ್ ಅಂತ ತೋರಿಸುತ್ತೆ, ಆಯಿತಾ. ಅದು ಆಡಿಯನ್ಸ್ಗಳಿಗೆ ತೋರಿಸ್ಲೇಬೇಕು, ಅದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಓಕೆ, ನೀವೇನಾದರೂ ಇದನ್ನು ಬ್ರೇಕ್ ಮಾಡಿ ನಾನು ಪ್ರಮೋಷನ್ದು ನಾನು ಟಿಕ್ ಮಾಡಲ್ಲ ಅಂತಂದರೆ ಸೊ ಆಗ ನಿಮಗೆ ಈ ಒಂದು ಪ್ರಾಬ್ಲಮ್ಸ್ಗಳು ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ, ಕ್ರಿಟಿಕಲ್ ಆಗುತ್ತೆ ನಿಮ್ಮ ಸಿಚುವೇಶನ್ಸ್ಗಳು. ಕೇವಲ ಯೂಟ್ಯೂಬಲ್ಲ, ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ನಿಮಗೆ ಪೇಯ್ಡ್ ಪ್ರಮೋಷನ್ಗೆ ಆಪ್ಷನ್ ಇದೆ. ಪ್ರಮೋಷನ್ ಮಾಡಿದರೆ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಓಕೆ, ಸೊ ಎಲ್ಲದಕ್ಕೂ ಎಲ್ಲ ಪ್ಲ್ಯಾಟ್ಫಾರ್ಮ್ಗೂ ಕೂಡ ಇದು ಅನ್ವಯಿಸುತ್ತೆ. ಇನ್ ಕೇಸ್ ನೀವು ಮಾಡಿಲ್ಲ ಅಂತಂದರೆ ನೀವು ವೀಡಿಯೋದಲ್ಲಿ ಹೇಳಬೇಕು, ಈ ಒಂದು ವಿಡಿಯೋಗೆ ಸ್ಪಾನ್ಸರ್ ಮಾಡಿರೋದು ಇವರು ಅಂತಂದ್ಬಿಟ್ಟು ನೀವು ಮೆನ್ಷನ್ ಮಾಡಬೇಕು, ಬಚಾವಾಗಬೇಕು ಅಂತ. ಇದು ಎರಡನೇದು. ಇನ್ನು ಮೂರನೇದು, ಇಲ್ಲಿಗಲ್ ಆ್ಯಪ್ಸ್ಗಳನ್ನ ನೀವು ಪ್ರಮೋಟ್ ಮಾಡಬಾರ್ದು. ಅಂದರೆ ಸರ್ಟಿಫೈಡ್ ಆಗಿರಲ್ಲ, ಆಯಿತಾ? ಈಗ ಗೌರ್ಮೆಂಟಿಂದ ಸರ್ಟಿಫೈಡ್ ಆಗದೇ ಇರುವಂಥ ಆ್ಯಪ್ಸ್ಗಳನ್ನ ನೀವು ಪ್ರಮೋಟ್ ಮಾಡಿದ್ದೀರಾ ಅಂತಂದರೆ ಸೊ ನಿಮಗೆ ಪ್ರಾಬ್ಲಮ್ಸ್ಗಳಾಗುತ್ತೆ. ಸೊ ಆಗ ನಿಮಗೆ ಈ ಒಂದು ಸಿಚುವೇಶನ್ಸ್ಗಳು ಬರುವಂಥ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ನೀವೇನಾದರೂ ಸರ್ಟಿಫೈಡ್ ಇರುವಂಥ ಆ್ಯಪ್ಸ್ಗಳನ್ನ ನೀವು ಪ್ರಮೋಟ್ ಮಾಡಿದರೆ ಸೊ ಈ ಥರದ್ದೆಲ್ಲ ಒಂದು ಇಶ್ಯೂಸ್ಗಳಾಗೋದಿಲ್ಲ. ಬಟ್ ಇಲ್ಲಿಗಲ್ ಆ್ಯಪ್ಸ್ಗಳು, ಸೊ ನೀವು ಸರ್ಟಿಫೈಡ್ ಆಗದೇ ಇರುವಂಥದ್ದು, ವಿತೌಟ್ ಪ್ರೂಫ್ ಇಲ್ಲದೆ ಇರುವಂಥದ್ದು, ಇಂಥದ್ದು ಒಂದು ಆ್ಯಪ್ಸ್ಗಳನ್ನ ರಿವ್ಯೂ ಮಾಡಿದ್ದೀರಾ ಅಂತಂದರೆ ಈ ಒಂದು ಸಮಸ್ಯೆ ಆಗುತ್ತೆ. ಇದರಿಂದ ಹುಷಾರಾಗಿರಿ. ಓಕೆ, ಸೊ ಈಗ ನಾನು ಹೇಳಿದ್ದು 3 ಪಾಯಿಂಟ್ಸ್ ಹೇಳಿದೆ, ಇದಲ್ಲದೆ ತುಂಬ ಇದ್ದಾವೆ, ಆಯಿತಾ? ಸಣ್ಣ ಪುಟ್ಟ ತಪ್ಪುಗಳು ನಾವೇ ಅರಿವು ಮಾಡಿಕೊಂಡ್ರೆ ಏನೇನು ಅಂತ ನಿಮಗೆ ಗೊತ್ತಾಗುತ್ತೆ. ಬಟ್ ಇದನ್ನೆಲ್ಲ ನೀವು ಕವರ್ ಮಾಡ್ಕೊಂಡು ನೀವು ಸೇಫಾಗಿದ್ದರೂ ಕೂಡ ಕೆಲವೊಂದೊಂದು ಸಲ ನಿಮಗೆ ಸಮಸ್ಯೆ ಆಗುತ್ತೆ, ಆಯಿತಾ? ಆ ಸಮಸ್ಯೆ ಆಗೋದ್ರಿಂದ ನಾನು ಎಲ್ರಿಗೂ ಕೂಡ ಹೇಳೋದೇನು ಅಂತಂದರೆ, ನೀವು ಒಂದು ಲಾಯರ್ ಹತ್ರ ಟಚ್ಚಲ್ಲಿರಿ, ಆಯಿತಾ? ಯಾಕೆಂತಂದರೆ ನಿಮ್ಗೆ ಯಾವಾಗ ಬೇಕಾದ್ರೂ ಕೂಡ ಸಮಸ್ಯೆ ಆಗ್ಬೋದು. ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತಂದರೆ ನಿಮಗೆ ಒಬ್ಬರು ಲಾಯರ್ ಗೊತ್ತಿರಲೇಬೇಕು, ಆಯಿತಾ? ಸೆಲೆಬ್ರಿಟೀಸ್ಗಳು ಅವ್ರಿಗೆ ಒಬ್ಬರು ಲಾಯರ್ ಇದ್ದೇ ಇರ್ತಾರೆ, ಎನಿ ಟೈಮ್ ಅವ್ರಿಗೆ ಟಚ್ಚಲ್ಲಿ ಇದ್ದೇ ಇರ್ತಾರೆ. ಯಾಕೆಂತಂದರೆ ಅವ್ರಿಗೆ ಸಮಸ್ಯೆಗಳಾಗ್ತಾ ಇರುತ್ತೆ. ಅದರಿಂದ ಅವರು ಬಚಾವ್ ಆಗಬೇಕು ಅಂತಂದರೆ ಅವ್ರಿಗೆ ಲಾಯರ್ ಬೇಕೇ ಬೇಕು. ಬಚಾವ್ ಆಗಬೇಕು ಅಂತಂದ್ರೆ ಏನು, ಅವ್ರು ತಪ್ಪು ಮಾಡಿದ್ರು ಬಚಾವ್ ಆಗ್ತಾರೆ ಅಂತಲ್ಲ, ಅವ್ರು ತಪ್ಪು ಮಾಡಿರಲ್ವಲ್ಲ, ಅದನ್ನು ಕವರ್ ಮಾಡೋದಕ್ಕೆ ಲಾಯರ್ ಇಟ್ಕೊಂಡಿರ್ತಾರೆ. ಹಂಗೆ ನೀವು ಒಬ್ರ ಜೊತೆ ನೀವು ಟಚ್ಚಲ್ಲಿ ಇರಬೇಕಾಗುತ್ತೆ. ನೀವೇನು ಮಿಸ್ಟೇಕ್ಸ್ ಮಾಡ್ತಾ ಇಲ್ಲ ಅಂತಂದರೆ ನಿಮ್ಮನ್ನು ಯಾರು ಬೇಕಾದ್ರೂ ಕೂಡ ಬಚಾವ್ ಮಾಡ್ಬೋದು, ಆಯಿತಾ? ಸೊ ನೀವು ಅದರಿಂದ ಬರ್ಬೋದು, ಆ ಸಿಚುವೇಶನಿಂದ ಹೊರಗಡೆ ಬರ್ಬೋದು. ನೀವು ಮಿಸ್ಟೇಕ್ಸ್ ಮಾಡಿದರೆ ಇದರಿಂದ ಬರೋದಕ್ಕಾಗೋದಿಲ್ಲ. ಹಾಗಾಗಿ ಒಬ್ಬರು ಲಾಯರ್ ಜೊತೆ ಟಚ್ ಕಂಪಲ್ಸರಿ ಇರಬೇಕು. ಆಮೇಲೆ ನೀವು ಏನೇ ಮಾಡಿದ್ರು ಕೂಡ ವಿತ್ ಪ್ರೂಫ್ ಎಲ್ಲ ಇರಬೇಕು, ಆಯಿತಾ? ಈಗ ಯಾರಾದರೂ ನಿಮ್ಮನ್ನು ಕೇಳಿದ್ರೆ ಎಲ್ಲ ಕೊಡಬೇಕು ನೀವು, ಆಯಿತಾ? ಹಿಂಗಿಂಗೆ ಹಿಂಗಿಂಗೆ ಎಲ್ಲ ಇರಬೇಕು ನಿಮ್ಮ ಹತ್ರ ಡೇಟಾ, ಯಾರು ಪ್ರಮೋಷನ್ ಮಾಡಿಸಿದ್ರೆ ಏನು, ಅದೆಲ್ಲ ಒಂದು ಡೇಟಾನ ನೀವು ಕಂಪಲ್ಸರಿ ಅದನ್ನು ಮೇಂಟೈನ್ ಮಾಡಲೇಬೇಕು ಗೈಸ್. ಓಕೆ, ಸೊ ಅದನ್ನು ಮೇಂಟೈನ್ ಮಾಡಿದ್ರೆ ನೀವು ಬಚಾವಾಗ್ತೀರಾ, ಇಲ್ಲ ಅಂತಂದರೆ ಪ್ರಾಬ್ಲಮ್ಸ್ಗಳಾಗುತ್ತೆ. ಸೊ ಒಟ್ಟಿನಲ್ಲಿ ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೂಡ ಒಂದು ಒಳ್ಳೆ ಹೆಸರು ಮಾಡಬೇಕು ಅಂತ ಬಂದಿರ್ತೀರ, ಸೊ ಅದನ್ನು ಮಾಡಿ. ಕೆಲವೊಂದು ಸಲ ಈ ಥರ ಇಶ್ಯೂಸ್ಗಳಾದಾಗ, ತೊಂದರೆಗಳಾದಾಗ ಆದಷ್ಟು ಇದರಿಂದ ಹೊರಗಡೆ ಬರೋದಕ್ಕೆ ಟ್ರೈ ಮಾಡಿ. ಸೊ ಎಲ್ಲನೂ ಕೂಡ ಸರಿ ಮಾಡ್ಕೊಳ್ಳಿ, ಸರಿ ಮಾಡ್ಕೊಂಡು ಲೈಫನ್ನ ಮಾಡಿ, ಅದೇ ಲೈಫ್ ಅಂತ ಹೇಳ್ತಾ ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.